ಆತ್ಮೀಯ ನಮಸ್ಕಾರ. ಹಣತೆ ಸಾಹಿತ್ಯಿಕ ಸಾಂಸ್ಕೃತಿಕ ಜಗಲಿ ಉತ್ತರ ಕನ್ನಡ ಇದರ ನೂತನ ಕಾರ್ಯಕಾರಿ ಸಮಿತಿಯ ಉದ್ಘಾಟನಾ ಸಮಾರಂಭವನ್ನು ನಾವು ಇದೀಗ ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಣತೆ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸೋದಕ್ಕೆ ಕನ್ನಡ ನಾಡಿನ ಶ್ರೇಷ್ಠ ಹಿರಿಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಪಿ ಶೇಷಾದ್ರಿ ಸರ್ ಅವರು ಉಪಸ್ಥಿತರಿದ್ದಾರೆ. ಅವರನ್ನ ಮತ್ತು ಈ ದಿನದ ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಶ್ರೀಧರ್ ಬಳಗಾರ್, ನಾಡಿನ ಹಿರಿಯ ಕತೆಗಾರರು, ಇವರನ್ನ ಹಣತೆ ಸಾಹಿತ್ಯ ಸಾಂಸ್ಕೃತಿಕ ಜಗಲಿಯ ಅಧ್ಯಕ್ಷರಾದಂಥ ಅರವಿಂದ್ ಕರ್ಕಿಕೋಡಿಯವರು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಕರೆತರಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಹಾಗೇನೆ ಹಣತೆ ಉತ್ತರ ಕನ್ನಡದ ಪ್ರಧಾನ ಸಂಚಾಲಕರಾದಂಥ ಶ್ರೀಯುತ ಎನ್ ಜಯಚಂದ್ರನ್ ದಾಂಡೇಲಿ ಇವರು ವೇದಿಕೆಗೆ ಆಗಮಿಸಬೇಕು. ಹಾಗೇನೆ ಗೌರವ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಉದಯ್ ಮಡಿವಾಳ್ ಇವರು ವೇದಿಕೆಗೆ ಆಗಮಿಸಬೇಕು. ಹಾಗೇನೆ ಗೌರವ ಕೋಶಾಧ್ಯಕ್ಷರಾದಂಥ ಶ್ರೀ ಉಮೇಶ್ ಮುಂಡಳ್ಳಿ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಸಿದ್ಧಿದಾಯಕ ನಂದ್ರಿಗರಗುತ್ತ ಬುದ್ಧಿಯನ್ನು ವಾಣಿಯಲ್ಲಿ ಬೇಡುತ್ತಾ ಶ್ರದ್ಧೆಯಿಂದಲೇ ಮಾಡಲೆಣಸಿಯವು ಈ ಕಾರ್ಯವನ್ನು. ಉದ್ಧರಿಸು ಉಮಾಮಹೇಶ್ವರನೇ ತಿದ್ದಿ ತೀಡುತ್ತ ಎಂಬ ತಪ್ಪನು ಶುದ್ಧ ಸಲಿಲದ ತೆರದಿ ಮುನ್ನಡೆವಂತೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ತಮ್ಮದೆಂಬ ಪ್ರೀತಿ ಇಟ್ಟು ಆಗಮಿಸಿದಂಥ ಎಲ್ಲರನ್ನ ತಮ್ಮ ಮಾತುಗಳ ಮೂಲಕ ಸ್ವಾಗತಿಸಬೇಕಾಗಿ ಶ್ರೀಯುತ ಪ್ರಕಾಶ್ ನಾಯ್ಕ್ ಅಳವೆದಂಡೆ, ಕುಮಟಾ ತಾಲೂಕಾ ಅಧ್ಯಕ್ಷರು, ಹಣತೆ ಜಗುಲಿ ಇವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಸಾಹಿತ್ಯ ಕೃಷಿಯನ್ನು ಮಾಡಬೇಕು ಹೇಳುವಂತಹ ಸದುದ್ದೇಶ, ಪ್ರೀತಿ, ಆದರವನ್ನು ಮಾಡಬೇಕೆಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರೀತಿಯನ್ನು ಹೊತ್ತು ಉತ್ತರ ಕನ್ನಡದ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂತಹ ಎಲ್ರಿಗೂ ಗೌರವ ಮತ್ತು ಪ್ರೀತಿಯ ಸ್ವಾಗತ. ಆತ್ಮೀಯರೇ, 20 ವರ್ಷಗಳ ಹಿಂದೆ ಅಕ್ಷರದ ಮೂಲಕವಾಗಿ ಸಮಾಜವನ್ನು ತಲುಪಬೇಕು, ಶೈಕ್ಷಣಿಕ ಪ್ರಗತಿಯ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಶ್ರೀ ಅರವಿಂದ ಕರ್ಕಿಕೋಡಿಯವರು ಶರಾವತಿಯ ಹೊಂಗೆಯ ರಾಶಿ ಮೇಲೆ ಕೂತ್ಕೊಂಡು ಏನಾದರೂ ಒಂದು ಮಾಡೋಣ, ನಾವು ಮಾಡಬೇಕಂದ್ರೆ ಒಂದು ಸಂಘಟನೆ ಹುಟ್ಟಾಕೊಳ್ಬೇಕು, ಆ ಸಂಘಟನೆ ಮೂಲಕವಾಗಿ ಸಮಾಜವನ್ನು ತಲುಪಬೇಕು ಹೇಳುವಂಥ ನಿಟ್ಟಿನಲ್ಲಿ ಒಂದು ಸಣ್ಣ ಸಾಹಿತ್ಯದ ಒಂದು ಗುಂಪನ್ನು ಮಾಡಿಕೊಂಡ್ರು. ಆ ಗುಂಪು ನಂತರದಲ್ಲಿ ಸ್ನೇಹಿತರ ದೊಡ್ಡ ಭಂಡಾರ ಆಯಿತು. ಆ ನಂತರದಲ್ಲಿ ಆ ಭಂಡಾರ ಸಾಹಿತ್ಯದ ಹಲವು ಚಟುವಟಿಕೆಗಳ ಚಿಗುರೊಡೆಯೋದಕ್ಕೆ ಪ್ರಾರಂಭವಾಯಿತು. ನಂತರ ಪತ್ರಿಕೆ, ಸಾಹಿತ್ಯದ ಅತ್ಯಂತ ದೊಡ್ಡ ದೊಡ್ಡ ಮೇರು ಸಾಹಿತಿಗಳು, ರಾಷ್ಟ್ರ ಕಂಡಂತಹ ಅಪರೂಪದ ವ್ಯಕ್ತಿಗಳು ಈ ಹಣತೆಯನ್ನು ಅದರ ಪ್ರಜ್ವಲಿಸ್ತಿರುವಂತಹ ಬೆಳಕನ್ನು ಕಂಡು ಬೆನ್ನು ತಟ್ಟಿದರು. ಹಣತೆ 20 ವರ್ಷ ಆಯಿತು.
ಈ ಹೆಸರನ್ನ ಹಣತೆ, ಕನ್ನಡದ ಹಣತೆ ಹೇಳುವಂಥ ಹೆಸರನ್ನ ಕೇಳಿದಾಗಲೇ ನಮಗೆ ಹಾಸನದ ಹಾಸನಾಂಬೆ ನೆನಪಾಗ್ತಾಳೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹಚ್ಚಿರುವಂಥ ದೀಪ ಯಾವತ್ತೂ ಆರೋದೇ ಇಲ್ಲ. ಅದೇ ರೀತಿ 20 ವರ್ಷಗಳಿಂದ ಹೊತ್ತಿರುವಂತಹ ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ, ಸಾಮಾಜಿಕ ಕಳಕಳಿಯನ್ನು ಹೊತ್ತಿರುವಂತಹ ಈ ಒಂದು ಹಣತೆ ಇವತ್ತು 20 ವರ್ಷ ಆದರೂ ಕೂಡ ಪ್ರಜ್ವಲಿಸ್ತಾ ಇದೆ, ಪ್ರಕರಿಸ್ತಾ ಇದೆ ಮತ್ತು ಇಂದು ಹೊಸ ಮುಖಗಳಿಗೆ ಪರಿಚಯ ಮಾಡೋದ್ರ ಮೂಲಕವಾಗಿ ಜಿಲ್ಲೆಯ ಹಣತೆಯನ್ನು ಇಲ್ಲಿ ಈ ಬತ್ತಿಯಲ್ಲಿ ಹಚ್ಕೊಂಡು ಹೋಗಿ ತಾಲೂಕಿನಲ್ಲಿರುವಂತಹ ಸಣ್ಣ ಸಣ್ಣ ಗುಡಿಗಳಲ್ಲಿ ಆ ಹಣತೆಯನ್ನು ಹಚ್ಚಿ ಸಾಹಿತ್ಯ ಮತ್ತು ಕೃಷಿಯ ಸೇವೆಯನ್ನು ಮಾಡಿ ಅಂತ ಹತ್ತಾರು ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಅವರಲ್ಲಿರುವಂತಹ ಒಂದು ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ದಿಗ್ದರ್ಶಿಸುತ್ತಿದೆ. ಡಾಕ್ಟರ್ UR ಅನಂತಮೂರ್ತಿಯವರು ಬಹಳ ಸಂತಸದಿಂದ ಹಣತೆಯನ್ನು ಹಚ್ಚಿದರು. ನಾಡಿನ ಉತ್ಕೃಷ್ಟ ಸಾಹಿತಿ ಚನ್ನವೀರ ಕಣವಿಯವರು ಸಂತೋಷದಿಂದ ಹಣತೆಯನ್ನು ಹಾಡಿ ಹೊಗಳಿದರು. ರವಿ ಬೆಳಗೆರೆಯವರು ಹೊಗಳಿರುವಂಥದ್ದು ಬಹಳ ಕಡಿಮೆ. ಅವರಿಗೆ ಬೇಕಿರುವಂಥದ್ದು ವಿಮರ್ಶಾತ್ಮಕವಾಗಿ ಒಂದು ವ್ಯಕ್ತಿಯನ್ನು, ಒಂದು ಚಿತ್ರಣವನ್ನು ಕಾಣಬೇಕು ಹೇಳುವಂಥದ್ದು. ಅವರು ಕೂಡ ಈ ಸಾಹಿತ್ಯದ ಕೃಷಿಯಲ್ಲಿ ತೊಡಗಿರುವಂತಹ ಹಣತೆಯ ಕೈಂಕರ್ಯಗಳನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಹಾಡಿ ಹೊಗಳಿದ್ದಾರೆ. ಹೀಗೆ ನಾಡಿನ ನೂರಾರು ದಾರ್ಶನಿಕರಿಂದ ಹೊಗಳಿಕೆಯನ್ನು ಪಡೆದಂತಹ ಹಣತೆ ಇವತ್ತು 20ನೇ ದಶಕದಲ್ಲಿ ಕಾಲಿಟ್ಟು ಕರಾವಳಿಯ, ಮಲೆನಾಡಿನ, ಬಯಲುಸೀಮೆಯ ಎಲ್ಲ ತಾಲೂಕುಗಳಿಂದ ಸಾಹಿತ್ಯಾಸಕ್ತರನ್ನು ಕರೆತಂದು ಒಂದು ಆಲದ ಮರದ ಅಡಿಯಲ್ಲಿ ಒಂದು ಹಣತೆಯನ್ನು ಬೆಳಗಿಸಿ ಎಲ್ರಿಗೂ ಕೂಡ ಇವತ್ತು ಪ್ರೀತಿ ವಿಶ್ವಾಸದೊಂದಿಗೆ ಮುನ್ನಡೆಸ್ಕೊಂಡು ಹೋಗುವಂತೆ ಮಣೆ ಹಾಕ್ತಿದೆ ಅಂತ ಹೇಳಿದರೆ ಹಣತೆಯಲ್ಲಿರುವಂತಹ ದೊಡ್ಡದಾದಂತಹ ಪ್ರೀತಿ ವಿಶ್ವಾಸ ನಮಗೆ ಕಂಡು ಬರ್ತಾ ಇದೆ. ಹಾಗೆ ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಯಾರು ಬರಬಹುದು ಹೇಳುವಂತಹ ನಿರೀಕ್ಷೆ ನಮ್ಮಲ್ಲಿತ್ತು. ಆ ನಿರೀಕ್ಷೆ ನಮ್ಮೆಲ್ಲರಿಗೂ ಫಲಿಸಿದೆ. ಧಾರಾವಾಹಿಗಳ ಮೂಲಕವಾಗಿ, ಚಲನಚಿತ್ರಗಳ ಮೂಲಕವಾಗಿ ನಮ್ಮ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕಕ್ಕೆ ಚಲನಚಿತ್ರಗಳ ಮೂಲಕವಾಗಿ, ಧಾರಾವಾಹಿಗಳ ಮೂಲಕವಾಗಿ ಮನೆ ಮನೆಯಲ್ಲಿ ಮಾತಾಡಿರುವಂತಹ ನಮ್ಮ ರಾಜ್ಯದ ಶ್ರೇಷ್ಠ ನಿರ್ದೇಶಕರಾಗಿರುವಂತಹ ಶ್ರೀ ಪಿ ಶೇಷಾದ್ರಿ ಸರ್ ಅವರು ಈ ಒಂದು ಹಣತೆಯನ್ನು ಬೆಳಗೋದಕ್ಕೆ ಈ ಕುಂದಾನಗರದಲ್ಲಿದ್ದಾರೆ. ಕುಂಬೇಶ್ವರನ ಮತ್ತು ಗ್ರಾಮದೇವತೆ ಶಾಂತಿಕಾ ಪರಮೇಶ್ವರಿಯ ಆಶೀರ್ವಚನ ಅವರಿಗಿರಲಿ ಅಂತ ಹೇಳ್ತಾ ನಮ್ಮೆಲ್ಲರ ಪ್ರೀತಿ ಆಧಾರದಿಂದ ಶ್ರೀ ಪಿ ಶೇಷಾದ್ರಿ ಸರ್ ಅವರನ್ನ ಗೌರವಪೂರ್ವಕವಾಗಿ ಹಣತೆ ಬೆಳಗುವ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಪುಲ್ಲಿ ಹೇಳುವಂಥ ಒಂದು ಪಾಠ ಇತ್ತು, ಪದ್ಯ ಇತ್ತು. ಆ ಪದ್ಯವನ್ನು ಕಲಿಸುವಾಗ ಕಿಟಕಿಯ ಆಚೆಯಿಂದ ನೋಡ್ತಾ ಇರುವಂಥ ಮಕ್ಕಳಿಗೆ ಪುಲ್ ಮಾಡಿ ಒಳಗೆ ಬಂದರೆ ಮಾತ್ರ ಪುಲ್ಲಿ ಹೇಳುವಂಥದ್ದು ನಿಮ್ಮ ತಲೆಯಲ್ಲಿ ತಲುಪೋದಕ್ಕೆ ಸಾಧ್ಯ ಹೇಳುವಂತಹ ಮೊದಲ ಸಾಲನ್ನು ಹೇಳುವುದರ ಮೂಲಕವಾಗಿ ಕಾಲೇಜಿನಲ್ಲಿರುವಂತಹ ಒಂದು ತರಗತಿಯಲ್ಲಿ ಹೆಚ್ಚು ಕಡಿಮೆ ಆಗ ಕಾಲೇಜಿನಲ್ಲಿ 80ರಿಂದ 90 ಮಕ್ಕಳು ಇರ್ತಾಯಿದ್ರು. ಲ್ಯಾಂಗ್ವೇಜ್ ಕ್ಲಾಸಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ರು. ನಾವೆಲ್ಲ ನಿಂತ್ಕೊಂಡು ಕೇಳೋದಕ್ಕೆ ಇಷ್ಟಪಡುವಂಥವ್ರು. ಯಾಕೆ ಅಂತ ಹೇಳಿದ್ರೆ ಯಾವಾಗ ಬೇಕಾದರೂ ಒಳಗೆ ಬರ್ಬೋದು, ಯಾವಾಗ ಬೇಕಾದರೂ ಹೊರಗೆ ಹೋಗ್ಬೋದು ಅಂತೇಳಿ. ಆದರೆ ಎರಡನೇ ಪಾಠಕ್ಕೆ ಮೊದಲ ಸಾಲಿನಲ್ಲಿಯೇ ಬಂದು ಕುಳಿತುಕೊಳ್ಳುವಂತೆ ಅವರ ಪಾಠ, ಪ್ರೀತಿ ಎರಡನ್ನೂ ಬೆರೆಸಿ ನಮ್ಮನ್ನು ಆ ಯೌವನದ ಹಾದಿಯಲ್ಲಿ ಸನ್ಮಾರ್ಗ ತೋರಿಸಿರುವಂತಹ ಕತೆಗಳ ಮೂಲಕವಾಗಿ ಸಾಹಿತ್ಯವನ್ನು ಉಣಬಡಿಸ್ತಿರುವಂತಹ, ಸಮಾಜದ ಡೊಂಕನ್ನು ತಿದ್ದುವುದಕ್ಕೋಸ್ಕರವಾಗಿ ಬೇರೆ ಬೇರೆ ವೇದಿಕೆಗಳಲ್ಲಿ ತನ್ನದೇ ಮಾತುಗಳ ಮೂಲಕವಾಗಿ ಸಾಮಾಜಿಕ ಕಳಕಳಿಯನ್ನು ವ್ಯಕ್ತಪಡಿಸ್ತಿರುವಂತಹ ಹಿರಿಯರು, ಗುರುಗಳು, ಗೌರವಾನ್ವಿತರಾಗಿರುವಂತಹ ಶ್ರೀ ಶ್ರೀಧರ್ ಬಳಗಾರ್ ಸರ್ ಅವರು ಇಂದು ಮುಖ್ಯ ಅತಿಥಿಯ ಸ್ಥಾನದಲ್ಲಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸ್ತಾ ಗೌರವಪೂರ್ವಕವಾಗಿ ಸರ್ನ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಶಾಂತಿನಾಥ ಜೋಗಿ ಹೇಳುವಂಥವರು ಉಡುಪಿಯವರು, ಒಬ್ಬ ಲೆಕ್ಚರರ್. ಒಮ್ಮೆ ಮಲ್ಪೆಯಲ್ಲಿ ಭೇಟಿಯಾದವಾಗ ಅಲ್ಲಿ ಕರಾವಳಿಯ ಒಂದೆರಡು ಪೇಪರ್ ಅವ್ರ ಕೈಯಲ್ಲಿತ್ತು. ಸರ್, ಇದು ಇಲ್ಲಿಯ ಪೇಪರ ಅಂತ ಕೇಳಿದೆ. ಹೌದು ಅಂತ ಹೇಳಿದ್ರು. ನಿಮ್ಮಲ್ಲಿ ಒಂದು ಪೇಪರ್ ಇದೆ ಗೊತ್ತಾ ನಿಮಗೆ ಅಂತ ಹೇಳಿದ್ರು. ಉತ್ತರ ಕನ್ನಡದಲ್ಲಿ ಒಂದು ಪೇಪರ್ ಇದೆ ಗೊತ್ತಿದೆಯಾ? ಹೌದು, ನಾನು ನಮ್ಮ ಸ್ಥಳೀಯವಾದ ಒಂದು 2-3 ಪತ್ರಿಕೆ ಬಗ್ಗೆ ಹೇಳಿದೆ. ಅದಲ್ಲ ಅಂತ ಹೇಳಿದ್ರು. ಕನ್ನಡದ ಹಣತೆ ಅಂತ ಒಂದು ಪತ್ರಿಕೆ ಇದೆ ಗೊತ್ತಿದೆಯಾ ನಿಮಗೆ ಅಂತ ಕೇಳಿದ್ರು. ಹೌದು ಸರ್, ನನಗೆ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಎಂತಹ ಅದ್ಭುತವಾದಂತಹ ಲೇಖನಗಳು ಅದರಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಅವರು ದೀಪಾವಳಿ ವಿಶೇಷಾಂಕವನ್ನು ಓದಿರುವಂಥದ್ದು. ಅದನ್ನು ನಾನು ಪ್ರಜಾವಾಣಿ ವಿಶೇಷಾಂಕಗಳಿಗಿಂತಲೂ ವಿಶೇಷವಾದಂತಹ ಪತ್ರಿಕೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತಹ ಅದ್ಭುತವಾದಂತಹ ಲೇಖನಗಳು ಮತ್ತು ಅದರಲ್ಲಿರುವಂತಹ ಗುಣಮಟ್ಟವನ್ನು ನಾನು ಕಂಡಿದ್ದೀನಿ ಅಂತ ಭಾಳ ಸಂತೋಷವಾಗಿ ಹೇಳಿದರು.
ಅರೆ ಅಂಗಡಿಯಲ್ಲಿ ಆನಂದ ನಾಯಕರು ಅಂತ ಇದ್ರು, ನಮ್ಮ ಕುಟುಂಬದ ಹಿರಿಯರು. ಹೋದಾಗಲೆಲ್ಲ ಊರು ಸುತ್ತೋದೆಲ್ಲ, ಅವ ಅರವಿಂದ ಸಾಹಿತ್ಯ ಕೃಷಿ ಮಾಡ್ತಾ ಇದ್ದಾನೆ, ಸಾಹಿತ್ಯಕ್ಕೆ ಏನಾದರೂ ಒಂದು ಮಾಡ್ತಾ ಇದ್ದಾನೆ, ಅವ್ರ ಜೊತೆಲಿ ಸೇರ್ಕೊಳ್ಳಿ ನೀವು ಅಂತ ಹೇಳೋರು. ಆನಂದಣ್ಣ ಅವೆಲ್ಲವೂ ಗೊತ್ತು ಅಂತ ಹೇಳಿದ್ರೆ, ಯಾಕೆ ಗೊತ್ತು, ಏನು ಗೊತ್ತು ನಿಮಗೆ ಕೇಳಿದ್ರೆ, ಕಾಲೇಜು ದಿನಗಳಲ್ಲಿ ಅಪ್ಪನ ದಪ್ತರದಲ್ಲಿ ಹೇಳಿ ಅವರು ಹೇಳಿರುವಂತಹ, ಹಾಡಿರುವಂತಹ, ಹೊಗಳಿರುವಂತಹ, ಬರೆದಿರುವಂತಹ ಒಂದು ಲೇಖನ ಇತ್ತು. ಆ ಲೇಖನ ಕೇಳಿದ ನಂತರದಲ್ಲಿಯೇ ನಾವು ಸಾಹಿತ್ಯದಲ್ಲಿ ಇಷ್ಟು ದೊಡ್ಡ ಶಕ್ತಿ ಇದೆ ಅಂತ ಹೇಳಿ ಆಗ ಅರವಿಂದ್ ಅವರನ್ನ ನಮ್ಮ ಅರವಿಂದಣ್ಣ ಅಂತ ಹೇಳಿ ನಾವು ಆಗಲೇ 1999ರಲ್ಲೇ ನಾವು ಅವರ ಅಭಿಮಾನಿಗಳಾಗಿದ್ದೀವಿ ಅಂತ ಹೇಳಿದೆ. ಹೀಗೆ ಹೊಸತನವನ್ನು, ಹೊಸದನ್ನು ಹೊಸಬರಿಗೆ ಮಣೆ ಹಾಕ್ತಾ ಹಣತೆಯನ್ನು ಹಚ್ಚುತ್ತಾ ಇರುವಂತಹ ಸಾಹಿತ್ಯ ಪರಿಷತ್ತಿನಲ್ಲಿ ಹೊಸ ಹೊಸ ಅಲೆಗಳನ್ನು ಸೃಷ್ಟಿಸಿ ಹೊಸ ಮೆರುಗನ್ನು ನೀಡಿರುವಂತಹ, ಯಾವ ಸಾಹಿತ್ಯದಲ್ಲೂ ಕೂಡ ಯಕ್ಷಗಾನವನ್ನು ಅಳವಡಿಸಿಕೊಳ್ಳದೇ ಇದ್ದಾಗ ಉತ್ತರ ಕನ್ನಡದ ಸಾಹಿತ್ಯ ಪರಿಷತ್ತು ಯಕ್ಷಗಾನವನ್ನು ಅಳವಡಿಸಿಕೊಳ್ಳೋದ್ರ ಮೂಲಕವಾಗಿ ಯಕ್ಷ ಸಾಹಿತ್ಯ ಹೇಳುವಂಥ ಒಂದು ಹೊಸ ಆಯಾಮಕ್ಕೆ ದಾರಿ ನೀಡಿರುವಂತಹ, ಮತ್ತು ಇವತ್ತು ಅಡುಗೆ ಮಾಡಿದ್ರೆ ದೊಡ್ಡ ತಲೆಬಿಸಿ ಏನಂದ್ರೆ ಅಡುಗೆ ಖಾಲಿ ಮಾಡೋದು ತಲೆಬಿಸಿ, ಜನಕ್ಕೆ ಕರೆದ್ರೆ ಕುರ್ಚಿ ತುಂಬುತ್ತದ ಇಲ್ಲ ಹೇಳುವಂಥ ತಲೆಬಿಸಿ. ಆದರೆ ಇವತ್ತು ಸರ್ಕಾರದ ಎಷ್ಟೋ ಕಾರ್ಯಕ್ರಮಗಳನ್ನ, ಕ್ರಿಯಾ ಯೋಜನೆಗಳನ್ನ ಮಾಡ್ತೀವಿ, ಅಧಿಕಾರಿ ವರ್ಗಗಳನ್ನ ಕರೆಸ್ಕೊಳ್ತೀವಿ, ಆದರೂ ಕೂಡ ಎಲ್ಲರೂ ಸೇರೋದು ಕಷ್ಟ. ಆದರೆ ಒಬ್ಬ ವ್ಯಕ್ತಿ ಜಿಲ್ಲೆಯ 11 ತಾಲೂಕಿನಿಂದ ಜನರನ್ನ ಕರೆಸಿ ವಿಶ್ವಾಸದಿಂದ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಅಂತಃಕರಣದಲ್ಲಿರುವಂತಹ ಪ್ರೀತಿ, ಅವರಲ್ಲಿರುವಂತಹ ವಿಶ್ವಾಸ ಮತ್ತು ತಾನು ಏನನ್ನಾದರೂ ಮಾಡಬೇಕು ಹೇಳುವಂತಹ ಮತ್ತು ಎಲ್ಲರ ಜೊತೆ ಬೆರೀಬೇಕು ಹೇಳುವಂತಹ ವಿಶ್ವಾಸ ಮತ್ತು ಪ್ರೀತಿ ಇರುವಂಥದ್ದು. ಹಾಗಾಗಿ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಹಿತ್ಯ ಆಗಿರುವಂತಹ ಹಣತೆ ಸಾಹಿತ್ಯ ಜಗಳಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ಅರವಿಂದ್ ಕರ್ಕಿಕೋಡಿ ಅವರಿಗೆ ಗೌರವ ಮತ್ತು ಪ್ರೀತಿಯ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ವೇದಿಕೆಯಲ್ಲಿ ಸಾಧಕರ ಸಾಲುಗಳಿದೆ. ಪ್ರಧಾನ ಸಂಪಾದಕರಾದಂಥ ದಾಂಡೇಲಿಯ ಎನ್ ಜಯಚಂದ್ರ ಸರ್ ಇದ್ದಾರೆ, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಗೌರವ ಕಾರ್ಯದರ್ಶಿಗಳಾಗಿ ಈ ಸಾಹಿತ್ಯ ಜಗಳಿನ ಬೆಳಗ್ತಾ ಇರುವಂತಹ ಉದಯ್ ಮಡಿವಾಳರಿದ್ದಾರೆ, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕೋಶಾಧ್ಯಕ್ಷರಾಗಿ ಭಾವಕವಿ ಎಂದೇ ಬಿಂಬಿತ ಸ್ನೇಹಿತರು ಆತ್ಮೀಯರಾಗಿರುವಂಥ ಉಮೇಶ್ ಮುಂಡಳ್ಳಿ ಅವರಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಸದಸ್ಯರಾದಂತಹ ರಾಮನಾಥ ಶಿರಾಲಿಯವರು, ನಾಗರಾಜ್ ಹೆಗಡೆ ಅಪ್ಪಗಾಲ್ರವರು, ಶ್ರೀಧರ್ ಉಪ್ಪಿನ ಗಣಪತಿಯವರು, ಡಾಕ್ಟರ್ ಪ್ರಕಾಶ್ ನಾಯ್ಕ್ ಬೆಳಸೆ ಅವರು, ಎಂಟನಿ ಜಾನ್ ಅವರು, ದಾಮೋದರ್ ಅಂಬರ್ಕೊಡ್ಲವರು, ಕಮಲಾ ಕೊಂಡದಕುಳಿಯವರು, ಗಣೇಶ್ ನಾಡೋರವರು, ಇವರ ಉಮೇಶ್ ಘೋರ್ಪಡೆಯವರು, ಗಂಗಾಧರ ಕೊಳಗೆ, ಇವರೆಲ್ಲ ಜಿಲ್ಲಾ ಘಟಕದ ಸದಸ್ಯರಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೀತಿ ಆಧಾರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಹಣತೆಯ ದೀಪವನ್ನು ಹಚ್ಚಿಕೊಂಡು ಹೋಗಿ ಬೇರೆ ಬೇರೆ ತಾಲೂಕುಗಳಲ್ಲಿ ಬೆಳಗ್ಲಿರುವಂತಹ ಹೊನ್ನಾವರ ತಾಲೂಕಿನ ಹಣತೆ ಸಾಂಸ್ಕೃತಿಕ ಜಗಳಿಯ ಅಧ್ಯಕ್ಷರಾದಂತಹ ಪ್ರಶಾಂತ್ ಮೂಡಲಮನಿಯವರಿದ್ದಾರೆ. ಅಂಕೋಲಾದ ಅಕ್ಷಯ್ ನಾಯ್ಕ್ ಬಬ್ರವಾಡ ಅವರಿದ್ದಾರೆ. ಜೋಯ್ಡಾದ ದಯಾನಂದ ದಾನಗೇರಿ ಅವರಿದ್ದಾರೆ. ದಾಂಡೇಲಿಯ ರಾಘವೇಂದ್ರ ಇ ಗಡ್ಡಪ್ಪನವರಿದ್ದಾರೆ. ಹಳಿಯಾಳದ ರಾಮಕೃಷ್ಣ ಗುನ್ಗ ಅವರಿದ್ದಾರೆ. ಮುಂಡಗೋಡದ ವಿನಯ್ ನಾಗೇಶ್ ಪಾಲನ್ಕರ್ ಅವರಿದ್ದಾರೆ. ಯಲ್ಲಾಪುರದ ರಾಘವೇಂದ್ರ ಹೊನ್ನ ಅವರಿದ್ದಾರೆ. ಶಿರ್ಸಿಯ ಉದಯ್ ಕಾನಳ್ಳಿ ಅವರಿದ್ದಾರೆ. ಸಿದ್ದಾಪುರದ ಸುಧಾರಾಣಿ ನಾಯ್ಕ್ ಅವರಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಜಗಳಿಗೆ ಪ್ರೀತಿ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅರವಿಂದ್ ಅವರ ಕರೆ ಮತ್ತು ಸಾಹಿತ್ಯದ ಆಸಕ್ತಿಯಿಂದ ಕುಮಟಾ ತಾಲೂಕಿನ ಮತ್ತು ಈ ಜಿಲ್ಲೆಯ ಕೆಲವು ಸಾಹಿತ್ಯ ಆಸಕ್ತರು ಕೂಡ ಈ ಒಂದು ಸಂದರ್ಭದಲ್ಲಿದ್ದಾರೆ. ಅವರಿಗೂ ಕೂಡ ಸಾಂಸ್ಕೃತಿಕ ಜಗಲಿ ಪರವಾಗಿ ಪ್ರೀತಿ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು 2-3 ದಿನಗಳಿಂದ ಪತ್ರಿಕೆಯಲ್ಲಿ ಈ ಕಾರ್ಯಕ್ರಮದ ಕುರಿತು ಬಿತ್ತರಿಸ್ತಾ ಇರುವಂತಹ ಅಕ್ಷರ ಮತ್ತು ದೃಶ್ಯ ಮಾಧ್ಯಮದ ಸ್ನೇಹಿತರುಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೀತಿ ಆಧಾರದ ಸ್ವಾಗತವನ್ನು ಕೋರ್ತಾ ನಾವು ನೀವೆಲ್ಲರೂ ಸೇರಿ ಪ್ರಜ್ವಲಿಸುವಂತೆ ಈ ಹಣತೆಯನ್ನು ಬೆಳಗೋಣ. ಇದು ಕೇವಲ ಸಾಹಿತ್ಯ ಅಷ್ಟೇ ಅಲ್ಲ, ಸಂಸ್ಕೃತಿ, ಕುಶಲಕರ್ಮಿ ಮತ್ತು ಸಾಹಿತ್ಯದ ಜೊತೆಯಲ್ಲಿ ಶಿಕ್ಷಣ ಮತ್ತು ಸಮಾಜ ಸೇವೆಯ ಒಂದು ಹೆಜ್ಜೆಯನ್ನಿಟ್ಟಿದೆ. ನಾವು ನೀವೆಲ್ಲರೂ ಹೆಜ್ಜೆ ಇಡುತ್ತಾ ಬೆಳಗ್ತಾ ಸಾಹಿತ್ಯವನ್ನು ಬೆಳೆಸೋಣ ಅಂತ ಹೇಳ್ತಾ ಅವಕಾಶಕ್ಕೆ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಶ್ರೀಯುತ ಪ್ರಕಾಶ್ ನಾಯ್ಕರವರಿಗೆ ಧನ್ಯವಾದಗಳು. ಹೂವು ಅರಳುವ ತನಕ ಕಾಯಬಲ್ಲೆನು ನಾನು, ಹೂವಿನ ವಿಳಾಸವನ್ನು ನಾನು ಬಲ್ಲೆ, ನೀವೊಮ್ಮೆ ನಕ್ಕಾಗ ಅರಳಿ ಬಿಡುವುದು ಹೂವು, ಬರಿಯ ಹೂವಲ್ಲ ಅದು ಸಿರಿಮಲ್ಲಿಗೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಪುಷ್ಪವನ್ನು ನೀಡಿ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇವೆ. ಮೊದಲಿಗೆ ಶ್ರೀಯುತ ಶ್ರೀ ಪಿ ಶೇಷಾದ್ರಿ ಸರ್ ಇವರಿಗೆ ಶ್ರೀಯುತ ಡಾಕ್ಟರ್ ಶ್ರೀಧರ್ ಉಪ್ಪಿನ ಗಣಪತಿ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಹಾಗೇನೆ ಶ್ರೀಯುತ ಅರವಿಂದ್ ಕರ್ಕಿಕೋಡಿ ಇವರಿಗೆ ಶ್ರೀ ರಾಮಕೃಷ್ಣ ಗುಣದ ಹಳಿಯಾಳ್ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಹಾಗೇನೆ ಡಾಕ್ಟರ್ ಶ್ರೀಧರ್ ಬಳಗಾರ್ ಇವರಿಗೆ ಶ್ರೀ ರಾಘವೇಂದ್ರ ಹೊನ್ನಾವರ್, ಯಲ್ಲಾಪುರ ತಾಲೂಕಿನ ಅಧ್ಯಕ್ಷರು, ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಹಾಗೇನೆ ಶ್ರೀ ಎನ್ ಜಯಚಂದ್ರನ್ ಇವರಿಗೆ ಶ್ರೀ ದಾಮೋದರ್ ನಾಯ್ಕ್ ಅಂಬಾರ್ಕೊಡ್ಲ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಹಾಗೇನೆ ಶ್ರೀಯುತ ಉದಯ ಮಡಿವಾಳ್ ಇವರಿಗೆ ಶ್ರೀ ರಾಘವೇಂದ್ರ ವಿ ಗಡ್ಡಪ್ಪನವರ್ ದಾಂಡೇಲಿ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಹಾಗೇನೆ ಶ್ರೀ ಉಮೇಶ್ ಮುಂಡಳ್ಳಿ ಇವರಿಗೆ ಅಕ್ಷಯ್ ನಾಯ್ಕ್ ಬೊಬ್ರುವಾಡ, ಅಂಕೋಲ ತಾಲೂಕಿನ ಅಧ್ಯಕ್ಷರು, ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಬೆಂಕಿ ಹಚ್ಚುವುದು ಬಹಳ ಸುಲಭದ ಕೆಲಸ, ಆದರೆ ಬೆಳಕು ಹಚ್ಚುವುದು ಬಹಳ ಕಷ್ಟದ ಕೆಲಸ. ಇದರ ಇಡೀ ಕಾರ್ಯಕ್ರಮದ ಆಶಯವನ್ನ ತಮ್ಮ ಆಶಯ ಗೀತೆಯ ಮೂಲಕ ಕಟ್ಟಿಕೊಡಬೇಕಾಗಿ ಹಣತೆಯ ಗೌರವ ಕೋಶಾಧ್ಯಕ್ಷರಾದ ಉಮೇಶ್ ಮುಂಡಳ್ಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ವಿ ಸೀತಾರಾಮಯ್ಯವರ ಒಂದು ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಗೀತವನ್ನ ಜೀವನ, ಪ್ರೀತಿಯನ್ನ ಭಾವನ, ಗೀತವನ್ನ ಜೀವನ, ಪ್ರೀತಿಯನ್ನ ಭಾವನ, ಪ್ರೀತಗೀತಗಳಿಗೆ ಎನ್ನ, ಪ್ರೀತಗೀತಗಳಿಗೆ ಎನ್ನ ಒಲವು ಅಮೃತ ಸಿಂಚನ, ಗೀತವನ್ನ ಜೀವನ, ಪ್ರೀತಿಯನ್ನ ಭಾವನ, ಸಾಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಸಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಲಾಲ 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 ಲಾ ಲಾಲ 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 ಲಾ.
ತರುಗಳೆಲ್ಲ ಹೂಗೊಂಡು ಸೂಸುತ್ತಿಹುದು ಸೌರಭ, ತರುಗಳೆಲ್ಲ ಹೂಗೊಂಡು ಸೂಸುತ್ತಿಹುದು ಸೌರಭ, ಎನ್ನ ಆಸೆಯಂಬಲತೆಗೆ ನೀನು ಕೂಸುವಲ್ಲವೇ, ಜೀವಭಾವಯನಗೆ ನಿನ್ನ, ಜೀವಭಾವಯನಗೆ ನಿನ್ನ ಒಲವು ಅಮೃತ ಸಿಂಚನ, ಗೀತವೆನ್ನ ಜೀವನ, ಪ್ರೀತಿಯನ್ನ ಭಾವನ. ಸಾಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಸಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಲಾಲ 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 ಲಾ ಲಾಲ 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 ಲಾ. ಮಧುರವಾದ ರಾಗದಲ್ಲಿ ಸ್ವರದ ಜನನ ಹರಿಸು ನೀ, ಮಧುರವಾದ ರಾಗದಲ್ಲಿ ಸ್ವರದ ಜನನ ಹರಿಸು ನೀ, ಮಧುರ ಶ್ರುತಿಯ ಪ್ರೀತಿಯಲ್ಲಿ, ಮಧುರ ಶ್ರುತಿಯ ಪ್ರೀತಿಯಲ್ಲಿ ಮನದ ನೋವ ಮರೆಸು ನೀ. ಎನ್ನ ಗೀತ ನಿನ್ನ ರಾಗ, ಎನ್ನ ಗೀತ ನಿನ್ನ ರಾಗ, ಗೀತ ಸುಖದ ಸಾಗರ, ಗೀತವೆನ್ನ ಜೀವನ, ಪ್ರೀತಿಯನ್ನ ಭಾವನ. ಸಾಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಸಗಪ ನಿಗಮಗರಿ ನೀರೇ ಮಾಪ ಮಗರಿಸ, ಲಾಲ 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 ಲಾ ಲಾಲ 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 ಲಾ.